ಅವ್ರು ಹೇಳಿದ್ದು ಕೇಳಿದ ತಕ್ಷಣ ಎಲ್ಲ ಪಕ್ಷಿಗಳು ಅಕ್ಕದ ಪಕ್ಕದಲ್ಲಿ ಕುತ್ಕೊಂಡು,
ಅರೇ, ಚುಟ್ಕಿ ರಾಜ್ಕುಮಾರಿ ಇಂತೆಲ್ಲ ಷರತ್ತನ್ನಿಟ್ಟಿದ್ದಾಳೆ. ಈ ಮೂರು ವೈಶಿಷ್ಟ್ಯ ಇರೋ ಹಕ್ಕಿಯನ್ನ ಮಾತ್ರ ಅವಳು ಮದುವೆ ಆಗ್ತಾಳಂತೆ.
ಹೌದು, ನಾನು ಇದನ್ನೇ ಕೇಳ್ಪಟ್ಟಿದ್ದೀನಿ. ನಂಗನ್ಸುತ್ತೆ ರಾಜ್ಕುಮಾರಿಯ ಮದ್ವೆನೇ ಆಗಲ್ಲ. ನಂಗನ್ಸಲ್ಲ ಇಂಥ ಹುಡ್ಗ ಇದ್ದಾನೆ ಅಂತ.
ಅಲ್ಲೇ ಕೂತಿರುವ ಮಾಂಟಿ ಪಕ್ಷಿ ಅದನ್ನ ಕೇಳಿಸ್ಕೊತಿತ್ತು ಮತ್ತೆ ಹೀಗನ್ನುತ್ತೆ.
ಅಣ್ಣ, ಈ ಮೂರು ವಿಶೇಷತೆಯಲ್ಲಿ ಒಂದನ ಹತ್ರ ಇದೆ. ನಾನು ಜೋರಾಗಿ ಹಾರ್ತೀನಲ್ವಾ, ಅದು ನಿಮಗೂ ಗೊತ್ತು.
ಹೌದು, ನೀನು ಜೋರಾಗಿ ಹಾರ್ತೀಯಲ್ಲ, ನಮಗೂ ಗೊತ್ತದು. ಹಾ,
ಆದ್ರೆ ಒಂದು ಮಾತ್ರ ಇರೋದಲ್ವಾ?
ಅರೇ, ಏನ್ ಪರವಾಗಿಲ್ಲ, ಮೂರಲ್ಲಿ ಒಂದಾದ್ರೂ ಇದೆಯಲ್ಲ. ನೀನ್ ಹೋಗಿ ರಾಜನ ಹತ್ರ ಮಾತಾಡು. ರಾಜ್ಕುಮಾರಿ ಚುಟ್ಕಿ ನಿಂಗೆ ಓಕೆ ಹೇಳಿದ್ರೆ.
ಹಾ, ನೀವು ಸರಿಯಾಗಿ ಹೇಳ್ತಿದ್ದೀರಾ. ನಾನು ರಾಜನ ಹತ್ರ ಹೋಗ್ತೀನಿ.